ಇವತ್ತು ಕರ್ನಾಟಕದ ರಾಜಧಾನಿ ಬೆಂಗಳೂರಿನ ಸಮೀಪ ಇರುವಂತಹ ಬಿಡದಿಯಲ್ಲಿ ಹದಿನಾಲ್ಕು ವರ್ಷದ ಮೂಕ ಬಾಲಕಿಯ ಮೇಲೆ ಸಂಶಯಾಸ್ಪದ ಅತ್ಯಾಚಾರ ಮತ್ತು ಬರ್ಬರವಾದಂತಹ ಕೊಲೆ ಅದು ಕೊಲೆ ಮಾಡಿ ರೈಲ್ವೆ ಹಳಿಯ ಪಕ್ಕ ಬಿಸಾಕಿ ಹೋಗಿದ್ದಾರೆ ನಾನು ಇದನ್ನ ಸಂಶಯಾಸ್ಪದ ಅತ್ಯಾಚಾರ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಆಸ್ ಅಪ್ ನೌ ಈಗಿನವರೆಗೂ ಕೂಡ ಸ್ಥಳೀಯ ಠಾಣಾ ಅಧಿಕಾರಿಗಳಿಗೆ ಇನ್ನೂ ಕನ್ಫರ್ಮ್ ಆಗಿಲ್ಲ ಮೇ ಬಿ ಮೆಡಿಕಲ್ ರಿಪೋರ್ಟ್ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅವ್ರಿಗೆ ಸರಿಯಾಗಿ ಇನ್ನೂ ತಲುಪಿರ್ಲಿಕ್ಕಿಲ್ಲ ಅಥವಾ ಅವರು ಕನ್ಫರ್ಮ್ ಮಾಡ್ತಾ ಇಲ್ಲ ಸಸ್ಪೆಕ್ಟೆಡ್ ರೇಪ್ ಅಂತ ಹೇಳ್ತಾ ಇದ್ದಾರೆ ಬಟ್ ಇಟ್ಸ್ ಅ ಬ್ರೂಟಲ್ ಮರ್ಡರ್ ಒಂದಿಷ್ಟು ದಿನದ ಹಿಂದೆ ಹುಬ್ಬಳ್ಳಿಯಲ್ಲಿನೂ ಕೂಡ ಒಬ್ಬ ಚಿಕ್ಕ ಬಾಲಕಿಯ ಮೇಲೆ ಅತ್ಯಾಚಾರ ಮಾಡಿ ಬರ್ಬರವಾಗಿ ಕೊಲೆ ಮಾಡಿ ಎಸೆದಿದ್ದ ಪೊಲೀಸರು ಪಿ ಎಸ್ಐ ಅನ್ನಪೂರ್ಣ ಮೇಡಮ್ ಅವರು ಮತ್ತು ಹುಬ್ಬಳ್ಳಿ ಧಾರವಾಡ ಪೊಲೀಸರು ಅವರ ಮೇಲೆ ಅವನು ದಾಳಿ ಮಾಡಿದಾಗ ಅವನ ಹತ್ಯೆ ಆಯಿತು ಎಲ್ಲರೂ ಕೂಡ ನಾವು ಖುಷಿಪಟ್ಟಿದ್ವು ಪೊಲೀಸರಿಗೆ ಶ್ಲಾಘನೆ ಮಾಡಿದ್ವಿ ಆದರೂ ಕೂಡ ಈ ತರಹದ ಘಟನೆಗಳು ನಮ್ಮ ಕರ್ನಾಟಕದಲ್ಲಿ ನಿರಂತರವಾಗಿ ಯಾಕೆ ಮರುಕಳಿಸ್ತಾ ಇದೆ ಈ ತರ ಘಟನೆಗಳನ್ನ ಒಂದು ಹತ್ತು ವರ್ಷದ ಹಿಂದೆ ನಾವು ಭಾರತ್ ಉತ್ತರ ಭಾರತದ ರಾಜ್ಯಗಳಲ್ಲಿ ಉತ್ತರ ಪ್ರದೇಶ ಬಿಹಾರ್ ರಾಜಸ್ಥಾನ್ ನಾರ್ತ್ ಈಸ್ಟ್ ಇಂಡಿಯಾ ಮಣಿಪುರದಲ್ಲಿ ನಾಗಾಲ್ಯಾಂಡ್ನಲ್ಲಿ ನಾವು ಕೇಳ್ತಾ ಇದ್ವಿ ಆದರೆ ದಕ್ಷಿಣ ಕರ್ನಾಟಕ ದಕ್ಷಿಣ ಭಾರತದಲ್ಲಿನೇ ಇಡೀ ಭಾರತದಲ್ಲಿನೇ ಅತ್ಯಂತ ಶಾಂತಿ ಪ್ರಿಯವಾಗಿರುವಂತ ಕರ್ನಾಟಕದಲ್ಲಿ ನಿರಂತರವಾಗಿ ಅತ್ಯಾಚಾರದ ಪ್ರಕರಣಗಳು ನಿರಂತರವಾಗಿ ಗ್ಯಾಂಗ್ರೇಪ್ ಪ್ರಕರಣಗಳು ಕೊಲೆಯ ಪ್ರಕರಣಗಳು ಹೆಣ್ಣು ಮಕ್ಕಳ ಮೇಲೆ ಯಾಕೆ ಮರುಕಳಿಸ್ತಾ ಇದೆ ಸ್ವಲ್ಪ ನಾವು ಇದರ ಹಿನ್ನೆಲೆಯನ್ನ ಅಧ್ಯಯನ ಮಾಡಬೇಕು ನೋಡಿ ನಿರ್ಭಯ ಪ್ರಕರಣ ಆದ ನಂತರ ನಾನು ಪದೇ ಪದೇ ನಿರ್ಭಯ ಪ್ರಕರಣವನ್ನು ಯಾಕೆ ಪ್ರಸ್ತಾಪ ಮಾಡ್ತೀನಿ ಅಂತ ಹೇಳಿದರೆ ಹೆಣ್ಣು ಮಕ್ಕಳ ಸುರಕ್ಷತೆಯ ಬಗ್ಗೆ ಕುರಿತಾದಂತಹ ಅತಿ ದೊಡ್ಡ ಹೋರಾಟ ನಿರ್ಭಯಾ ಪ್ರಕರಣ ಆದ ನಂತರ ನಡೆದಿತ್ತು ಇಟ್ಸ್ ಅ ಲ್ಯಾಂಡ್ ಮಾರ್ಕ್ ಮೂವ್ಮೆಂಟ್ ಅಗೇನ್ಸ್ಟ್ ಸೆಕ್ಷಲ್ ಅಬ್ಯೂಸ್ ಅದು ಕೇವಲ ನಿರ್ಭಯ ಕೇಸ್ಗೆ ಪ್ರಕರಣಕ್ಕೆ ಮಾತ್ರ ಸೀಮಿತ ಆಗಲಿಲ್ಲ ಅದು ಇಡೀ ದೇಶದಲ್ಲಿ ನಡೀತಾ ಇರುವಂತಹ ಅತ್ಯಾಚಾರ ಸೆಕ್ಚಲ್ ಅಬ್ಯೂಸ್ಮೆಂಟ್ ಬಗ್ಗೆ ಕುರಿತಾದಂತಹ ಅನೇಕ ಲ್ಯಾಂಡ್ಮಾರ್ಕ್ ಜಜ್ಮೆಂಟ್ಗಳು ಆದೇಶಗಳು ಸುಪ್ರೀಂ ಕೋರ್ಟಿನ ಜಜ್ಮೆಂಟ್ಗಳು ಬಂದು ಹಿಂಗಾಗಿ ನಿರ್ಭಯ ಪ್ರಕರಣವನ್ನು ನಾವು ಪದೇ ಪದೇ ತಗೊಳ್ಬೇಕಾಗ್ತದೆ ಆ ನಿರ್ಭಯ ಪ್ರಕರಣ ಆದ ನಂತರ ಎರಡು ಸಾವಿರದ ಹದಿಮೂರರಲ್ಲಿ ನಿರ್ಭಯ ಫಂಡ್ ಅಂತ ರಿಲೀಸ್ ಮಾಡಿದ್ರು ಆದರೆ ನಮ್ಮ ಕರ್ನಾಟಕ ಇದುವರೆಗೆ ಅತ್ಯಂತ ಕಡಿಮೆ ಆ ನಿರ್ಭಯ ಫಂಡ್ ಯೂಸ್ ಮಾಡಿದ್ರಲ್ಲಿ ಕರ್ನಾಟಕವು ಕೂಡ ಒಂದು ಬರೀ ಏಳು ಪರ್ಸೆಂಟ್ ಮಾತ್ರ ಯೂಸ್ ಮಾಡಿದೆ ಉಪಯೋಗ ಮಾಡಿಕೊಂಡಿದೆ ಓನ್ಲಿ ಸೆವೆನ್ ಪರ್ಸೆಂಟ್ ನಿರ್ಭಯ ಫಂಡ್ ಯಾರಿಗಾದರೂ ಗೊತ್ತಿದೆಯಾ ಒನ್ ಸ್ಟಾಪ್ ಸೆಂಟರ್ ಸ್ಕೀಮ್ ಅಂತ ಯಾರಾದರೂ ನೀವು ಕೇಳಿದೀರಾ ಶಕ್ತಿ ಸ್ಕೀಮ್ ಅಂತ ಯಾರಾದರೂ ಕೇಳಿದೀರಾ ಸಂಬಲ್ ಸ್ಕೀಮ್ ಅಂತ ಯಾರಾದರೂ ಕೇಳಿದೀರ ನೀವು ಕರ್ನಾಟಕದಲ್ಲಿ ಇವೆಲ್ಲವೂ ಕೂಡ ನಿರ್ಭಯ ಫಂಡ್ನಲ್ಲಿ ಕರ್ನಾಟಕ ಅದನ್ನು ಯೂಸ್ ಮಾಡಿಕೊಂಡಿದೆ ಅದು ಎಲ್ಲಿ ಬೆಂಗಳೂರಿನಂಥ ಸಿಟಿನಲ್ಲಿ ಸ್ಮಾರ್ಟ್ ಸಿಟಿ ಪ್ರೊಜೆಕ್ಟ್ನಲ್ಲಿ ಸಿ ಕ್ಯಾಮರಾಗಳನ್ನು ನಾವು ಅಳವಡಿಸಿದೆವು ಅಂತ ಹೇಳ್ತಾರೆ ಸೋಫಾರ್ ನಾವು ರೆಕಾರ್ಡನ್ನು ನೋಡ್ತಾ ಹೋದರೆ ಓವರ್ ಆಲ್ ಇಡೀ ಭಾರತದ ದೇಶದಲ್ಲಿ ನಿರ್ಭಯಾ ಫಂಡ್ ಇಲ್ಲಿವರೆಗೂ ಎರಡು ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರವರೆಗೆ ರಿಲೀಸ್ ಆಗಿದ್ದು ಏಳು ಸಾವಿರದ ಏಳ್ನೂರ ಹನ್ನೆರಡು ಕೋಟಿ ರೂಪಾಯಿಗಳು ಅದರಲ್ಲಿ ಇಲ್ಲಿವರೆಗೆ ಕರ್ನಾಟಕ ಯುಟಿಲೈಸ್ ಮಾಡಿದ್ದು ಅದರ ಪಾಲಿಗೆ ಬಂದಂತಹ ದುಡ್ಡನ್ನು ಯುಟಿಲೈಸ್ ಮಾಡಿದ್ದು ಓನ್ಲಿ ಸೆವೆನ್ ಪರ್ಸೆಂಟ್ ಅದರಲ್ಲಿ ಒಂದು ಎರಡು ಮೂರು ಏನು ಸ್ಟಾಟಿಸ್ಟಿಕ್ಸ್ ನಮಗೆ ಸಿಗ್ತದೆ ಅಂದ್ರೆ ಇತ್ತೀಚಿನವರೆಗೆ ಏಳುನೂರ ಹದಿನಾರು ಕೋಟಿ ಅಪ್ರೂವಲ್ ಆಗಿದ್ರು ಕೂಡ ರಿಲೀಸ್ ಮಾಡಿದ್ದು ಅಂದರೆ ನಮ್ಮ ಕರ್ನಾಟಕ ಯೂಸ್ ಮಾಡಿಕೊಂಡಿದ್ದು ಬರೀ ಎರಡು ನೂರ ಹತ್ತು ಕೋಟಿ ರೂಪಾಯಿ ಮಾತ್ರ ಅದು ಕೂಡ ಸ್ಮಾರ್ಟ್ ಸಿಟಿ ಅಂತ ಹೇಳ್ತಾರೆ ಸ್ಮಾರ್ಟ್ ಸಿಟಿ ಪ್ರೊಜೆಕ್ಟ್ ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ ನಲ್ಲಿ ಇವರು ಹೇಳೋದು ನಾವು ಏನು ಸರ್ವೆಲೆನ್ಸ್ಗೆ ಯೂಸ್ ಮಾಡ್ಕೊಂಡಿದೀವಿ ಸಿ ಸಿ ಕ್ಯಾಮ್ರಾಗೆ ನಾವು ಯೂಸ್ ಮಾಡ್ಕೊಂಡಿದೀವಿ ಹಾಗಿದ್ರೆ ಉಪಯೋಗ ಏನಾಯ್ತು ಎಷ್ಟು ಸಿ ಸಿ ಕ್ಯಾಮರಾಗಳನ್ನು ಅಳವಡಿಸಿದ್ರಿ ಬರೀ ಸಿ ಕ್ಯಾಮೆರಾ ಅಳವಡಿಸಿ ಅಳವಡಿಸ್ಬಿಟ್ರೆ ವುಮೆನ್ ಸೇಫ್ಟಿ ಇದೆಯಾ ಅದರಲ್ಲಿ ಇನ್ನೂ ಒಂದು ಸ್ಕೀಮ್ ಇದೆ ಅದರಲ್ಲಿ ಏನಂತ ಹೇಳಿದ್ರೆ ಒನ್ ಸ್ಟಾಪ್ ಸೆಂಟರ್ ಸ್ಕೀಮ್ ಅಂದ್ರೆ ಸೆಕ್ಷುವಲ್ ಅಬ್ಯೂಸ್ಮೆಂಟ್ ಇಂದ ಅಥವಾ ವೈಲೆನ್ಸ್ ಇಂದ ಯಾರಾದರೂ ಹೆಣ್ಮಕ್ಕಳು ಪೊಲೀಸ್ ಠಾಣೆಗೆ ಹೋದ್ರೆ ಅವರ ಸೇಫ್ಟಿ ಸಲುವಾಗಿನೇ ವುಮೆನ್ ಹೆಲ್ಪ್ ಡೆಸ್ಕ್ ಮಹಿಳಾ ಸಹಾಯವಾಣಿ ಅಂತ ಒಂದು ಇರಬೇಕು ಎಂದು ಹೆಲ್ಪ್ ಡೆಸ್ಕ್ ಅಂತ ಪ್ರತಿ ಪೊಲೀಸ್ ಸ್ಟೇಷನ್ನಲ್ಲಿ ಮಾಡಬೇಕು ಅಂತ ಇದೆ ಅದರ ಸಲುವಾಗಿ ನಾವು ದುಡ್ಡನ್ನು ಉಪಯೋಗಿಸ್ಕೊಂಡಿದ್ದೀವಿ ಅಂತ ಹೇಳ್ತಾರೆ ಆದರೆ ಕಣ್ಣಿಗೆ ಮಾತ್ರ ಏನು ಕಾಣ್ತಾ ಇಲ್ಲ ಶಕ್ತಿ ಸ್ಕೀಮ್ ಅದು ಕೂಡ ಮಹಿಳೆಯರ ಸೇಫ್ಟಿಗಾಗಿ ನಾವು ದುಡ್ಡನ್ನ ಯೂಸ್ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಾರೆ ಯಾರು ಇದ್ರ ಬಗ್ಗೆ ಕೇಳ್ತಾ ಇಲ್ಲ ಸರ್ಕಾರಕ್ಕೆ ಕೇಳ್ತಾ ಇಲ್ಲ ಮಾಧ್ಯಮಗಳು ಕೇಳ್ತಾ ಇಲ್ಲ ರಾಜಕಾರಣಿಗಳು ಎಷ್ಟೆಷ್ಟು ದುಡ್ಡು ಅದರನ್ನ ಯೂಸ್ ಮಾಡಿಕೊಂಡ್ರು ಎಲ್ಲೆಲ್ಲಿ ಯೂಸ್ ಮಾಡಿಕೊಂಡ್ರು ಯಾರು ಕೂಡ ಕೇಳ್ತಾ ಇಲ್ಲ ಸದನದಲ್ಲಿ ಚರ್ಚೆನೆ ಆಗ್ತಾ ಇಲ್ಲ ನ್ಯಾಯಾಲಯ ಇದನ್ನ ಕೇಳಬೇಕು ಸರ್ಕಾರದ ಕಿವಿ ಹಿಂಡಬೇಕು ಯಾಕೆ ಸರ್ಕಾರದ ಕಿವಿ ಹಿಂಡೋ ಕೆಲಸ ನ್ಯಾಯಾಲಯ ಮಾಡಬೇಕು ಕರ್ನಾಟಕದ ಹೈಕೋರ್ಟ್ ಮಾಡ್ತಾನೆ ಇಲ್ಲ ಸೋಮೋಟೋ ಕೇಸ್ ತಗೊಳ್ಳುವಂತಹ ಅಧಿಕಾರ ಈ ರಾಜ್ಯದ ಹೈಕೋರ್ಟ್ಗೆ ಇದೆ ಕಿವಿ ಹಿಂಡುವಂತ ಕೆಲಸ ಆ ಒಂದು ಅಧಿಕಾರ ಹೈಕೋರ್ಟ್ಗಳಿದೆ ಇವತ್ತಿನವರೆಗೂ ಕೂಡ ಸೆಕ್ಷುವಲ್ ಅಬ್ಯೂಸ್ಮೆಂಟ್ ಬಗ್ಗೆ ಲೈಂಗಿಕ ಕಿರುಕುಳದ ಬಗ್ಗೆ ಅಥವಾ ಅತ್ಯಾಚಾರ ಪ್ರಕರಣದ ಬಗ್ಗೆ ಯಾವತ್ತಿಗಾದರೂ ಕೂಡ ನಮ್ಮ ರಾಜ್ಯದ ಹೈಕೋರ್ಟ್ ಯಾವತ್ತಾದರೂ ಕೂಡ ಈ ರಾಜ್ಯದ ಸರ್ಕಾರದ ಕಿವಿ ಹಿಂಡಿದಂತ ಒಂದು ಉದಾಹರಣೆಯನ್ನು ನೀವು ನೋಡಿದೀರಾ ಖಂಡಿತ ಸಾಧ್ಯ ಇಲ್ಲ ಇವತ್ತು ಬಿಡದಿಯಲ್ಲಿ ಸತ್ತಿದ್ದು ಬರ್ಬರವಾಗಿ ಕೊಲೆಯಾಗಿದ್ದು ಮೂಕ ಬಾಲಕಿ ಪಾಪ ಮೂಕ ಬಾಲಕಿ ಗೊತ್ತಿಲ್ಲ ಈ ರಾಜ್ಯದ ಪೊಲೀಸ್ ವ್ಯವಸ್ಥೆನೇ ಅಂಗವಿಕಲ ಆಗಿಬಿಟ್ಟಿದೆ ಆ ಮೂಕ ಬಾಲಕಿ ಅಲ್ಲ ಪಾಪ ಮೂಕ ಬಾಲಕಿ ಆದರೆ ಈ ರಾಜ್ಯದ ಪೊಲೀಸ್ ವ್ಯವಸ್ಥೆ ಸಂಪೂರ್ಣವಾಗಿ ಅಂಗವಿಕಲ ಆಗಿದೆ ಯಾಕೆ ಅಂತ ಹೇಳಿದ್ರೆ ನೋಡಿ ಇಂಥ ಘಟನೆ ನಡೆದಾಗ ನಾನು ಆ ವೈಯಕ್ತಿಕ ಪೊಲೀಸ್ ಠಾಣೆಗೆ ಅಥವಾ ಅಲ್ಲಿಯ ಅಧಿಕಾರಿಗಳಿಗೆ ಕಾನ್ಸ್ಟೇಬಲ್ಗಳಿಗೆ ನಾನು ಟೀಕೆ ಮಾಡಲ್ಲ ಯಾಕಂತ ಹೇಳಿದ್ರೆ ಅವರೆಲ್ಲರೂ ಕೂಡ ಈ ವ್ಯವಸ್ಥೆಯ ಒಂದು ಭಾಗ ಪೊಲೀಸ್ ಇಲಾಖೆ ಯಾಕೆ ಅಂಗವಿಕಲ ಆಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಅನೇಕ ಕಡೆ ನಾನು ಪ್ರವಾಸ ಮಾಡಬೇಕಾದ್ರೆ ಅಥವಾ ನಮ್ಮ ಮನೆ ಸುತ್ತಮುತ್ತಲು ನಾವು ಹೋಗಬೇಕಾದ್ರೆ ನಾನು ಗಮನಿಸ್ತಾ ಇರ್ತೀನಿ ಈ ಯಾವುದಾದ್ರೂ ಒಂದು ಬಯಲು ಪ್ರದೇಶ ತಗೊಳ್ಳಿ ನೀವು ನೋಡಿ ಪಾರ್ಕ್ ನೋಡಿ ಬೆಳಗ್ಗೆ ವಾಕಿಂಗ್ ಹೋದಾಗ ನಿಮಗೆ ನೋಡೋದು ಕಾಣೋದಕ್ಕೆ ಸಿಗೋದು ಕೊಕೇನ್ ಸಿರಿಂಜ್ ಸಿಗ್ತದೆ ಗಾಂಜಾ ಸೇರಿದಂತಹ ಕುರುಹು ಸಿಗ್ತದೆ ಬಿಯರ್ ಬಾಟ್ಲಿ ಡ್ರಿಂಕ್ಸ್ ಬಾಟ್ಲು ಪಾಕೆಟ್ ಬರೀ ಅವೇ ಸಿಗ್ತವೆ ಸಾಯಂಕಾಲ ಆದ್ಮೇಲೆ ಪುಂಡು ಪೋಕರಿಗಳು ಬಂದು ಅಲ್ಲಿ ಗಾಂಜಾ ಕೊಕೇನ್ ಬಿಯರ್ ಕುಡಿಯೋದು ಹೆಂಡ ಕುಡಿಯೋದು ರಾತ್ರಿ ಹೊತ್ತು ಈ ಕೊಕೇನ್ ಡ್ರಗ್ಸ್ ನಾರ್ಕೋಟಿಕ್ ಡ್ರಗ್ಸ್ ಇಫೆಕ್ಟ್ ಎಷ್ಟು ಇರ್ತದೆ ಅಂತ ಹೇಳಿದ್ರೆ ಒಂದು ಸಿಗರೇಟ್ ಸೇರಿದರೆ ಎಷ್ಟು ಒಂದು ಅಮಲು ಬರ್ತದೆ ಅದಕ್ಕಿಂತ ಎಂಬತ್ತು ಪಟ್ಟು ಅಮಲು ಸೆಕ್ಷುವಲ್ ಡಿಸೈರ್ ಎಂಬತ್ತು ಪಟ್ಟು ಸಡನ್ನಾಗಿ ಇನ್ಕ್ರೀಸ್ ಆಗುತ್ತೆ ಯೋಚನೆ ಮಾಡಿ ಒಂದು ಗುಂಪು ಒಂದು ಪುಂಡು ಪೋಕರಿಗಳು ಗುಂಪು ಒಂದು ಯಾವುದೋ ಪಾರ್ಕ್ನಲ್ಲೋ ಅಥವಾ ರಸ್ತೆ ಬದಿಯಲ್ಲೋ ಆ ಎಲ್ಲೋ ಒಂದ್ ಕಡೆ ಕೂತ್ಕೊಂಡು ರಾತ್ರಿ ಕುಡಿತಾ ಸಿಗರೇಟ್ ಸೇತ ಕೊಕೈನ್ ಗಾಂಜಾ ಸೇದುತ್ತಾ ಕುತ್ಕೊಂಡಾಗ ಅವ್ರ ಮುಂದೆ ಒಂಟಿ ಮಹಿಳೆ ಕಂಡ್ರೆ ಆ ರಾಕ್ಷಸರ ಮುಂದೆ ಒಂಟಿ ಮಹಿಳೆ ಕಂಡ್ರೆ ಆ ಮಹಿಳೆ ಹುಡುಗಿನೂ ಆರು ವರ್ಷದ ಮಗುನೂ ಆಗಿರಬಹುದು ಅರವತ್ತು ವರ್ಷದ ವೃದ್ಧೆನೂ ಆಗಿರಬಹುದು ಆ ಹೆಣ್ಣು ಮಗಳ ಪರಿಸ್ಥಿತಿ ಏನಾಗಿರಬಹುದು ಒಂದ್ಸರಿ ಗಮನಿಸಿ ನೀವು ಎಲ್ಲೂ ಕೂಡ ನಾನು ನೋಡ್ದಂಗೆ ಪೊಲೀಸರ ಆ ಕಡೆ ಸುಳಿಯುವುದೇ ಇಲ್ಲ ಅದಕ್ಕೆ ನಾನು ಹೇಳುದು ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಅಂಗವಿಕಲ ಆಗಿಬಿಟ್ಟಿದೆ ಒಂದು ಜಾಗದಲ್ಲಿ ಒಂದಿಷ್ಟು ಪೂಂಡು ಪೋಖ್ರಿಗಳು ಚೀರಾಡ್ತಾ ಇದ್ರೆ ಕೇಕೆ ಹೊಡಿತಾ ಇದ್ರೆ ಪೊಲೀಸ್ ವ್ಯಾನ್ ಅಲ್ಲೇ ಇರ್ತದೆ ಪಕ್ಕದಲ್ಲೇನೆ ಇರ್ತದೆ ಪೊಲೀಸ್ ಅಲ್ಲಿ ಕಾನ್ಸ್ಟೇಬಲ್ ವಿಡಿಯೋ ನೋಡ್ಕೊಂಡು ಕುತ್ಕೊಂಡಿರ್ತಾರೆ ಹೊರತು ಆ ಪುಂಡು ಪೋಕರಿಗಳಿಗೆ ಝಾಡ್ಸು ಅಂತ ಬೈಯೋ ಅಂತ ಕೆಲಸ ಮಾಡುವುದಿಲ್ಲ ಸುಮ್ಮನೆ ಕೂತ್ಕೊಂಡು ಬಿಟ್ಟಿರ್ತಾರೆ ಹಿಂಗಾಗಿ ಈ ರಾಜ್ಯದ ಪೊಲೀಸ್ ಇಲಾಖೆ ಅಂಗವಿಕಲ ಆಗಿಬಿಟ್ಟಿದೆ ಈ ಏನು ಮಕ್ಕಳ ಪ್ಲೇ ಗ್ರೌಂಡ್ ಇರ್ತಾವಲ್ಲ ಬೇರೆ ಬೇರೆ ಸಿಟಿಯಲ್ಲಿ ಪ್ಲೇ ಗ್ರೌಂಡ್ ಇರ್ತಾರೆ ಹಳ್ಳಿಯಲ್ಲಿ ಕೂಡ ಮಕ್ಕಳು ಶಾಲೆಯಿಂದ ಮನೆಗೆ ಹೋಗ್ತಾ ಇರ್ತಾರೆ ಅಲ್ಲಿ ಎಲ್ಲೂ ಕೂಡ ನಿಮಗೆ ಪೊಲೀಸ್ ಮೂವ್ಮೆಂಟ್ ಸಿಗುವುದೇ ಇಲ್ಲ ಹೆಣ್ಮಕ್ಳು ಚಿಕ್ಕ ಚಿಕ್ಕ ಹೆಣ್ಮಕ್ಳು ಆಟ ಆಡ್ತಾ ಇದ್ರೆ ಸುತ್ತಲೂ ಒಂದಿಷ್ಟು ಜನ ರೌಡಿಗಳಂತವ್ರು ಈ ಲೋಫರ್ ಗಳು ನಿಂತ್ಕೊಂಡು ನೋಡ್ತಾ ಇರ್ತಾರೆ ಅದನ್ನ ಕಾಣಿಸ್ತಾ ಇರ್ತಾರೆ ಪೊಲೀಸ್ ಮೂವ್ಮೆಂಟ್ ನಿಮಗೆ ನೋಡೋಕೆ ಸಿಗುದಿಲ್ಲ ಪಕ್ಕದಲ್ಲೇ ಅಲ್ಲೇ ಎಲ್ಲೋ ಒಂದ್ ಕಡೆ ಪೊಲೀಸ್ ಜೀಪ್ ಇರ್ತದೆ ಪೊಲೀಸರು ನಿಂತಿರ್ತಾರೆ ವಿಡಿಯೋ ನೋಡ್ಕೊಂಡು ಸುಮ್ಮನೆ ಇರ್ತಾರೆ ಅವರು ಹಿಂಗಾಗಿ ಈ ರಾಜ್ಯದ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಅಂಗವಿಕಲ ಆಗಿಬಿಟ್ಟಿದೆ ಹಿಂಗಾಗಿ ಈ ಮೂಕ ಬಾಲಕಿಯ ಕೊಲೆಯಾಗಿದೆ ಸಂಶಾಸ್ಪದ ಅತ್ಯಾಚಾರ ಆಗಿದೆ ಇನ್ನು ರಾಜಕಾರಣಿಗಳ ಕೆಲಸ ಸದನದಲ್ಲಿ ಧ್ವನಿ ಎತ್ತಬೇಕು ನಿರ್ಭಯ ಫಂಡ್ ಯಾಕೆ ತರ್ತಾ ಇಲ್ಲ ಅದ್ರ ಬಗ್ಗೆ ಯಾಕೆ ಚರ್ಚೆ ಆಗ್ತಾ ಇಲ್ಲ ಮೊನ್ನೆ ನಾನು ಕೂಡ ಬಜೆಟ್ ಅಲ್ಲಿ ಬಹಳ ಕೇರ್ಫುಲ್ ಆಗಿ ನೋಡ್ತಾ ಇದ್ದೆ ಯಾವ್ಯಾವ ವಿಧಕ್ಕೆ ಎಷ್ಟೆಷ್ಟು ಬಜೆಟ್ ಅಲೋಟ್ ಮಾಡ್ತಾ ಇದ್ದಾರೆ ನಿರ್ಭಯಾ ಫಂಡ್ ಬಗ್ಗೆ ಒಬ್ಬೇ ಒಬ್ಬ ಶಾಸಕರು ಕೂಡ ಸದನದಲ್ಲಿ ಮಾತಾಡ್ತಾ ಇಲ್ಲ ಮಾತಾಡಲೇ ಇಲ್ಲ ಯಾಕಂತ ಹೇಳಿದ್ರೆ ಯಾರಿಗೂ ಕೂಡ ವುಮೆನ್ ಸೇಫ್ಟಿ ವುಮೆನ್ ಮಹಿಳೆಯ ರಕ್ಷಣೆ ನಮ್ಮ ಮಕ್ಕಳ ರಕ್ಷಣೆ ಅನ್ನೋದು ಒಂದು ಇಶ್ಯೂನೇ ಅಲ್ಲ ಒಂದು ವಿಷಯನೇ ಅಲ್ಲ ಯಾಕಂತ ಹೇಳಿದ್ರೆ ಅವ್ರಿಗೆ ಅನಿಸ್ಬಿಟ್ಟಿದೆ ಇದರಿಂದ ನಮ್ಗೆ ಓಟ್ ಸಿಗೋದಿಲ್ಲ ಅಂತ ಅನಿಸ್ಬಿಟ್ಟಿದೆ ಜನಗಳು ಕೂಡ ಮಾತಾಡುದಿಲ್ಲ ನಾವೇನಾದ್ರೂ ಹೋರಾಟ ಮಾಡಿದ್ರೆ ಒಂದು ಸ್ಟೇ ತಗೊಂಡು ಬಂದ್ಬಿಡ್ತಾರೆ ಅಥವಾ ಆ ವಸೂಲಿ ಮಾಡುವಂತ ಸೂ ಸೂಲಿ ಬೆಲೆ ಒಂದಿಷ್ಟು ಜನ ಇದಾರಲ್ಲ ಅವ್ರಿಗೇನಾದ್ರೂ ಒಂದಿಷ್ಟು ದುಡ್ಡು ಕೊಟ್ಟು ಓಹ್ ಇದು ನಮ್ಮ ಏನದು ಶ್ರದ್ಧಾ ಕೇಂದ್ರದ ಮೇಲೆ ದಾಳಿ ಅಂತ ಹೇಳಿಸಿ ಮುಗಿಸಿಬಿಡ್ತಾರೆ ಒಂದ್ ವೇಳೆ ಈ ಏನು ಬಾಲಕಿ ಪಾಪ ಆ ಕೊಲೆ ಆಗಿದ್ದಾಳಲ್ಲ ಆ ಕೊಲೆ ಮಾಡದಂತವನು ದೊಡ್ಡ ವ್ಯಕ್ತಿ ಏನಾದರೂ ಆಗಿದ್ರೆ ಇಂಥವ್ರನ್ನೇ ಕರೆಸೋರು ವಸೂಲಿ ಬೆಲೆ ಅಂತ ಕರೆಸಿ ಅಥವಾ ಅವ್ನು ಗಿಳಿಯಾರನಂಥವ್ನು ಫೇಕ್ ನಕಲಿ ಪತ್ರಕರ್ತರನ್ನ ಕರೆಸಿ ಸೋಷಿಯಲ್ ಮೀಡಿಯಾದಲ್ಲಿ ಯಾರ್ಯಾರು ಮಾತಾಡ್ತಾರೆ ಅವ್ರಿಗೆಲ್ಲ ಕೆಟ್ಟ ಕೆಟ್ಟದಾಗ ಬಯಸಿ ಮುಗಿಸಿಬಿಡೋದು ಇದು ಸದ್ಯದ ಪರಿಸ್ಥಿತಿ ವಾಸ್ತವದ ತಲ್ಲಣ ಅಂತ ಹೇಳ್ತಾರಲ್ಲ ಅದು ನಡೀತಾ ಇದೆ ಕರ್ನಾಟಕದಲ್ಲಿ ಸೇಫ್ಟಿ ಬಗ್ಗೆ ಯಾರು ಕೂಡ ಚರ್ಚೆ ಹ್ಞೂ ಇಲ್ಲ ಕಾನೂನು ಕೂಡ ಈ ಕಾನೂನಿನ ವ್ಯವಸ್ಥೆಯನ್ನು ಕೂಡ ಪಾಪ ಅದು ಅದು ಕೂಡ ಕುರುಡು ಆಗಿದೆ ಕ್ಯೂಡ್ ಆಗಿದೆ ಹೋರಾಟ ನಡೆಸಿದ ನಾವು ನೋಡಿ ಸೌಜನ್ಯ ಹೆಲ್ಪ್ಲೈನ್ ಮಾಡಬೇಕು ಅಂತ ಹೇಳಿ ಆನಂತರ ಸೌಜನ್ಯ ನ್ಯಾಯ ಸಿಗಬೇಕು ಅಂತ ಹೇಳಿ ಒಂದು ದೊಡ್ಡ ಮಟ್ಟದ ಹೋರಾಟ ಇಟ್ಕೊಂಡ್ರೆ ಯಾವನೋ ಒಬ್ಬ ಫೇಕ್ ಚಾಟ್ ಮಾಡಿದ ಅಂತ ಹೇಳಿ ಅದರ ಆಧಾರದ ಮೇಲೆ ಹೋರಾಟಕ್ಕೆ ಒಂದು ಸ್ಟೇ ಕೊಡ್ತಾರೆ ಹಿಂಗಾತ ಹೇಳಿದ್ರೆ ಈ ಕರ್ನಾಟಕದಲ್ಲಿ ವುಮೆನ್ ಸೇಫ್ಟಿ ಎಲ್ಲಿದೆ ಅದಕ್ಕೆ ನಾನು ಹೇಳೋದು ಈಗ ಈ ರಾಜ್ಯದಲ್ಲಿ ಪೊಲೀಸ್ ಇಲಾಖೆ ಅಂಗವಿಕಲ ಮಾಧ್ಯಮನು ಕೂಡ ಮಾಧ್ಯಮ ಏನ ಈಗ ನೋಡಿ ಕಾನೂನು ಕ್ಯೂಡ್ ಆಗಿದೆ ಆ ನಂತರ ಶಾಸಕಾಂಗ ಕ್ಯೂಡ್ ಆಗಿದೆ ಈಗ ರಾಜಕಾರಣಿಗಳು ಕ್ರೂಡ್ ಆಗಿಬಿಟ್ಟಿದ್ದಾರೆ ಅವರೆಲ್ಲರೂ ಕೂಡ ಈ ಅತ್ಯಾಚಾರಿಗಳ ರಕ್ಷಣೆಗೆ ನಿಂತ್ಕೊಂಡು ಬಿಟ್ಟಿದ್ದಾರೆ ಹಿಂಗಾಗಿ ಕ್ಯೂಡ್ ಆಗಿದ್ದಾರೆ ಕ್ರೂಡ್ ಆಗಿದ್ದಾರೆ ಇನ್ನು ಮಾಧ್ಯಮ ಮಾಧ್ಯಮ ಬುದ್ಧಿಮಾಂದ್ಯ ಅದಕ್ಕೂ ಎಲ್ಲಕ್ಕಿಂತ ದೊಡ್ಡ ಅಂಗವಿಕಲ ಅಂದ್ರೆ ಮಾಧ್ಯಮ ಆಗಿಬಿಟ್ಟಿದೆ ಯಾಕಂದ್ರೆ ನೋಡಿ ಈ ವಿಮೆನ್ ಸೇಫ್ಟಿ ಬಗ್ಗೆ ಈ ನಿರ್ಭಯ ಫಂಡ್ ಯಾಕೆ ಬರಲಿಲ್ಲ ಅಥವಾ ಒಂದು ಹೆಲ್ಪ್ ಲೈನ್ ಮಾಡೋದ್ರ ಬಗ್ಗೆ ನಿರಂತರವಾಗಿ ದೊಡ್ಡ ದೊಡ್ಡ ಟಿವಿ ಚಾನೆಲ್ಗಳಲ್ಲಿ ಚರ್ಚೆ ಆಗಬೇಕು ಡಿಬೇಟ್ ಆಗಬೇಕು ಸರ್ಕಾರದ ಮೇಲೆ ಒತ್ತಡ ತರಬೇಕು ಸರ್ಕಾರಕ್ಕೆ ಪ್ರಶ್ನೆಗಳನ್ನ ಕೇಳಬೇಕು ಕಂಡು ಕಂಡಲ್ಲಿ ಮುಖ್ಯಮಂತ್ರಿಗಳು ಗೃಹ ಸಚಿವರು ಆನಂತರ ಮಹಿಳಾ ಮಕ್ಕಳ ಇಲಾಖೆಯ ಅಧಿಕಾರಿಗಳು ಸಚಿವರು ಕಂಡು ಕಂಡಲ್ಲಿ ಪ್ರಶ್ನೆ ಹಾಕಬೇಕು ಮಾಧ್ಯಮದವರು ಡಿಬೇಟ್ ಮಾಡಬೇಕು ಮಾಧ್ಯಮದವರು ಅದು ಮಾಡೋದಿಲ್ಲ ಮಾಧ್ಯಮಗಳಿಗೆ ಏನು ಬೇಕಂತ ಹೇಳಿದ್ರೆ ಒಬ್ಬ ಸೆಲೆಬ್ರಿಟಿ ಏನು ಮದುವೆ ಆದ ನಿಮ್ಮ ಮದುವೆ ಆದ ಎಲ್ಲಿ ನಾಯಿ ನೀರು ಕುಡಿತು ಬರೀ ಇಂಥವನ್ನೇ ಬರೀ ಅಂತವನೇ ಸುದ್ದಿ ಮಾಡೋದು ಹೊರತು ಸೌಜನ್ಯ ಪ್ರಕರಣ ಬಿಟ್ಟುಬಿಡಿ ಅದು ಸೌಜನ್ಯ ಪ್ರಕರಣದ ಮರುತನಿಖೆ ಆಗಬೇಕು ಅಂತ ಹೇಳಿ ಪ್ರಸ್ತಾಪ ಮಾಡಿದರೂ ಕೂಡ ಯಾವುದೇ ಮಾಧ್ಯಮಗಳು ದೊಡ್ಡ ದೊಡ್ಡ ಮಾಧ್ಯಮಗಳು ದೊಡ್ಡ ದೊಡ್ಡ ಪತ್ರಿಕೆಗಳು ಪ್ರಸಾರ ಮಾಡಲೇ ಇಲ್ಲ ಬುದ್ಧಿ ಮಾಧ್ಯಮ ಇರಬೇಕಾದ್ರೆ ಮಾಧ್ಯಮಗಳಿರಬೇಕಾದ್ರೆ ನೀವು ನೋಡಿ ಯಾರಾದರೂ ಒಬ್ಬ ಒಂದು ಜಾತಿಗೆ ಬೈದು ಬಿಟ್ಟರೆ ಒಂದು ಧರ್ಮಕ್ಕೆ ಬೈದು ಬಿಟ್ಟರೆ ದಿನಗಟ್ಟಲೆ ಗಂಟೆಗಟ್ಟಲೆ ವಾರಗಟ್ಟಲೆ ತಿಂಗಳಗಟ್ಟಲೆ ಅದನ್ನೇ ಪ್ರಸಾರ ಮಾಡ್ತಾರೆ ವುಮೆನ್ ಸೇಫ್ಟಿ ಬಗ್ಗೆ ಒಂದೇ ಒಂದು ಹೆಲ್ದಿ ಡಿಬೇಟ್ ಒಂದು ಹೆಲ್ದಿ ಡಿಬೇಟ್ ನೋಡಿದ್ದೀರಾ ಮಹಿಳಾ ಆಯೋಗದ ಅಧ್ಯಕ್ಷರು ಬೇರೆ ಬೇರೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಈ ಮಹಿಳಾ ಆಯೋಗದ ಅಧ್ಯಕ್ಷನ ಬರೀ ನಾವು ರೀಲ್ಸ್ ನೋಡ್ತಾ ಇದೀವಿ ಇದ್ರ ಬಗ್ಗೆ ಮಹಿಳಾ ಆಯೋಗದ ಅಧ್ಯಕ್ಷರು ಯಾಕೆ ಪ್ರಪೋಸಲ್ ಕಳಿಸ್ತಾ ಇಲ್ಲ ಬರೀ ರೀಲ್ಸ್ ಅವ್ರದ್ದು ಯಾವ ರೀತಿ ಬಂದ್ರು ಯಾವ ರೀತಿ ಕಾರ್ ಇಂಥ ಇಳಿದ್ರು ಅನ್ನೋದೊಂದು ರೀಲ್ಸ್ ಯಾವ್ದಾದ್ರು ಘಟನೆ ನಡೆದ್ರೆ ಹೋಗ್ತಾರೆ ಪಾಪ ಅವರು ಹೋಗ್ಬೇಕಲ್ಲ ಹೋಗ್ತಾರೆ ಕಾರ್ ಇಂಥ ಹ್ಯಾಂಗ್ ಹೇಳಿದ್ರು ಅದಕ್ಕೊಂದು ರೀಲ್ಸ್ ಅಲ್ಲಿ ಏನು ಮಾತಾಡಿದ್ರು ಅದಕ್ಕೊಂದು ರೀಲ್ಸ್ ಜನ ಹೆಂಗೆ ಚಪ್ಪಾಳೆ ತಟ್ಟಿದ್ರು ಅದಕ್ಕೊಂದು ರೀಲ್ಸ್ ವಾಪಸ್ ಕಾರ್ನಲ್ಲಿ ಹ್ಯಾಂಗ್ ಕುತ್ಕೊಂಡ್ರು ಅದಕ್ಕೊಂದು ರೀಲ್ಸ್ ಮಹಿಳಾ ಆಯೋಗದ ಆಯೋಗ ಅನ್ನೋಕ್ಕಿಂತ ಕರ್ನಾಟಕ ರೀಲ್ಸ್ ಆಯೋಗ ಅನ್ಬಿಟ್ರೆ ಭಾರಿ ಒಳ್ಳೇದಿದು ಯಾಕೆ ನಾನು ಇಷ್ಟು ಬೇಸರದಿಂದ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಮೊನ್ನೆ ನಮ್ಮ ಒಬ್ಬ ಸೌಜನ್ಯ ಹೋರಾಟಗಾರರು ಅವ್ರಿಗೆ ಕೇಳ್ತಾರೆ ಮೇಡಮ್ ನೀವು ಸೌಜನ್ಯ ಅದು ಒಂದು ನೀವು ಪ್ರಕರಣವನ್ನು ನೀವು ಇದನ್ನ ಮಾಡಬಹುದಲ್ಲ ಮರುತನಿಖೆ ಇದ್ದ ಬಗ್ಗೆ ನೀವು ಕೇಳಬಹುದಲ್ಲ ಅಂತ ಕೇಳಿದ್ರೆ ಆಯಿತು ಅವ್ರು ನಮ್ಮ ಕಡೆ ಬರಲಿ ಬಂದು ಬರಲಿ ನೋಡೋಣ ಅಂತ ಹೇಳ್ತಾರೆ ಅಂದ್ರೆ ಅವ್ರೇನು ಓಟ್ ಕೇಳಕ್ ಬರ್ತಾರ ಓಟ್ ಕೇಳಬೇಕಾದ್ರೆ ಎಲ್ಲರೂ ಅವ್ರವ್ರ ಮನೆಗೆ ಹೋಗಿ ಕೇಳ್ತಾರೆ ಅವ್ರೇನು ಓಟ್ ಕೇಳಬೇಕಾ ಸೌಜನ್ಯ ತಾಯಿ ಇಷ್ಟು ಸಾರಿ ನೀವು ಧರ್ಮಸ್ಥಳಕ್ಕೆ ಹೋಗಿ ಬರ್ತೀರಿ ಅಲ್ಲೇ ಧರ್ಮಸ್ಥಳದ ಪಕ್ಕದಲ್ಲೇನೆ ಒಂದು ಒಂದೂವರೆ ಕಿಲೋಮೀಟರ್ ಮಹಿಳಾ ಆಯೋಗದ ಅಧ್ಯಕ್ಷರಿಗಲ್ಲಿ ಹೋಗಕ್ಕಾಗಲ್ವಾ ಪ್ರಜ್ವಲ್ ಪ್ರಕರಣದಲ್ಲಿ ಎಷ್ಟು ಸೀರಿಯಸ್ನೆಸ್ ತಗೊಂಡಿದ್ರೆ ಅವಾಗ ನಾವು ಬಹಳ ಹೆಮ್ಮೆ ಪಟ್ಟಿದ್ವಿ ಅವ್ರ ಬಗ್ಗೆ ನಾವು ಆದ್ರೆ ಸೌಜನ್ಯ ಪ್ರಕರಣದಲ್ಲಿ ಬಿಗ್ ಜೀರೋ ಬೇರೆ ಬೇರೆ ಪ್ರಕರಣದಲ್ಲಿ ಹೋಗ್ತಾರೆ ಹೋಗಿ ಅಂತಲ್ಲಿ ಒಂದು ಹೇಳಿಕೆ ಕೊಟ್ಟು ಬರ್ತಾರೆ ಆ ಕೆಲಸ ಎಲ್ಲರೂ ಮಾಡ್ತಾರೆ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನು ಕೂಡ ಮಾಡ್ತಾನೆ ಒಬ್ಬ ಯಾವ್ದಾದ್ರು ಸಂಘದ ಸದಸ್ಯನ ಅಧ್ಯಕ್ಷನು ಅದನ್ನೇ ಮಾಡ್ತಾರೆ ಹೋಗೋದು ಸಾಂತ್ವನ ಹೇಳೋದು ಹೋಗಿ ಸಾಂತ್ವನ ಹೇಳೋದು ಮಹಿಳಾ ಆಯೋಗದ ಅಧ್ಯಕ್ಷರ ಕೆಲಸ ಅಲ್ಲ ನಿರ್ಭಯ ಫಂಡ್ ಎಷ್ಟು ಯೂಸ್ ಮಾಡ್ತಾ ಇದೀರಿ ಸೆಕ್ಯೂರಿಟಿ ಬಗ್ಗೆ ಈ ಎಷ್ಟೋ ಜನ ನಮ್ಗೆ ಕೇಳ್ತಿರ್ತಾರೆ ನೀವು ಅದ್ರ ಬಗ್ಗೆ ಮಾತಾಡಲ್ವಾ ಇದ್ರ ಬಗ್ಗೆ ಮಾತಾಡಲ್ವಾ ಈ ಮಾತಾಡೋದು ಈ ಮುಖ್ಯ ಅಲ್ಲ ನಮ್ಮ ಉದ್ದೇಶ ಈ ಅತ್ಯಾಚಾರ ಕೊಲೆ ಘಟನೆಗಳು ನಡಿಲೇಬಾರದು ಅದಕ್ಕೋಸ್ಕರ ಏನೇನು ಪ್ರಿಕಾಷನ್ ತಗೊಳ್ಬೇಕು ಅದು ಮುಖ್ಯ ಅದ್ರ ಬಗ್ಗೆ ಚರ್ಚೆ ಆಗಬೇಕು ಕೇಂದ್ರದಿಂದ ನಿರ್ಭಯ ಫಂಡ್ ಇಷ್ಟೊಂದು ಫಂಡ್ ಬರಬೇಕಾದ್ರೆ ಯಾಕೆ ಯೂಸ್ ಮಾಡ್ತಾ ಇಲ್ಲ ಸೌಜನ್ಯ ಹೆಲ್ಪ್ ಲೈನ್ ಮಾಡಿ ಒಂದು ಎಷ್ಟೊಂದು ಕಿರುಕುಳ ಬರ್ತಾ ಇದೆ ಫೋನ್ನಲ್ಲಿ ಮೊಬೈಲ್ ನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹೆಣ್ಮಕ್ಳಿಗೆ ಈ ಟೀಸಿಂಗ್ ಆಗಿರ್ತದೆ ರಸ್ತೆ ಮೇಲೆ ಹಿಂಬಾಲಿಸ್ತಾ ಇರ್ತಾರೆ ಒಂದು ಹೆಲ್ಪ್ ಲೈನ್ ಮಾಡಿ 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 ಅಂತ ಹೇಳಿದ್ರೆ ತಲೆಗೆ ಹಾಕೊಳ್ತಾನೆ ಇಲ್ಲ ಫಂಡ್ ಆಲ್ರೆಡಿ ಇದೆ ಅಲ್ರಿ ಅದಕ್ಕೆ ಫಂಡ್ ಇದೆ ನಿರ್ಭಯ ಫಂಡ್ ಅಂತ ಇದೆ ಯಾಕೆ ಯೂಸ್ ಮಾಡ್ತಾ ಇಲ್ಲ ಯಾವುದಾದ್ರು ಪತ್ರಕರ್ತರು ಕೇಳಿದ್ರು ನೋಡಿದಿರ ನೀವು ರಾಜಕಾರಣಿಗಳಿಗೆ ನಿರ್ಭಯ ಫಂಡ್ ಎಲ್ಲಿ ಹೋಯಿತು ಹೆಂಗೆ ಯೂಸ್ ಮಾಡಿದಿರಿ ಅದನ್ನ ಯಾರಾದರೂ ಕೇಳಿದ್ರಾ ವುಮೆನ್ ಸೇಫ್ಟಿ ಬಗ್ಗೆ ಯಾರು ಮಾತಾಡಲ್ಲ ಯಾಕಂದ್ರೆ ಓಟ್ ಇಲ್ಲಲ್ಲ ನಾವು ಯಾರಾದರೂ ಮಾತಾಡಿದ್ರೆ ಸೌಜನ್ಯ ಹೋರಾಟಗಾರರು ಮಾತಾಡಿದ್ರೆ ಇವರು ಧರ್ಮ ವಿರೋಧಿಗಳು ದೇಶದ್ರೋಹಿಗಳು ಆ ಈ ವಸೂಲಿ ಬೆಲೆ ಅಂತ ಕರೆಸಿ ಈ ನಕಲಿ ಪತ್ರಕರ್ತರನ್ನ ಕರೆಸಿ ಆನಂತರ ಡಿ ಕೆ ಶಿವಕುಮಾರ್ ಅಂತ ಕರೆಸಿ ನಾವು ನಿಮ್ಮ ಶ್ರೀಗಳೇ ನಿಮ್ಮ ರಕ್ಷಣೆಗಿದ್ದೀವಿ ಹಿಂಗಿದ್ ಇದೇ ಕಾರಣಕ್ಕೋಸ್ಕರ ಈ ರೀತಿಯಂತ ಪ್ರಕರಣಗಳು ಮರುಕಳಿಸ್ತಾನೆ ಇದೆ ಆಲ್ಮೋಸ್ಟ್ ಆಲ್ಮೋಸ್ಟ್ ಪ್ರತಿ ನಾನು ಹೇಳ್ತಾ ಇದ್ದೀನಿ ಎವ್ರಿ ಟ್ವೆಂಟಿ ಏಟ್ ಮಿನಿಟ್ಸ್ಗೆ ಒಂದು ಹೆಣ್ಣು ಮಗಳ ಅತ್ಯಾಚಾರ ನಮ್ಮ ದೇಶದಲ್ಲಿ ನಡೀತಾ ಇದೆ ಆಸ್ ಪರ್ ಎನ್ ಸಿ ಆರ್ ಬಿ ರಿಪೋರ್ಟ್ ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ರಿಪೋರ್ಟ್ ಏನ್ ಕ್ರಮ ಕೈಗೊಳ್ತಾ ಇದ್ದಾರೆ ಎಲ್ಲಿ ಡಿಬೇಟ್ ಆಗ್ತಾ ಇದೆ ನೆಕ್ಸ್ಟ್ ಇದನ್ನ ಯಾರು ಬೀಗಿ ಯಾರು ಈಗ ಈಗಿನ ಗೃಹ ಸಚಿವರು ಅವರು ಅಂತಾರೆ ಇಲ್ಲಿ ಬಿಡ್ರಿ ಇದೆಲ್ಲ ಕಾಮನ್ ಅಂತ ಹೇಳ್ತಾರೆ ಇದೆಲ್ಲ ಕಾಮನ್ ಸೌಜನ್ಯ ಪ್ರಕರಣ ಮುಗಿದು ಅಧ್ಯಾಯ ಬಿಡ್ರಿ ಹಾಂ ಡಿ ಸಿ ಎಂ ಅವ್ರು ಕೇಳಿದ್ರೆ ಡಿ ಸಿ ಎಂ ನಾವು ನಿಮ್ಮ ಆಗಿದ್ದೀವಿ ಇದೇ ಕಾರಣಕ್ಕೋಸ್ಕರನೇ ಈ ತರಹದ ಪ್ರಕರಣಗಳು ನಿರಂತರವಾಗಿ ಮರುಕಳಿಸ್ತಾ ಇದೆ ಕರ್ನಾಟಕದಲ್ಲಿ ಬಹುಶಃ ದಕ್ಷಿಣ ಭಾರತದಲ್ಲಿ ಇಡೀ ದೇಶದಲ್ಲಿ ಇಷ್ಟೊಂದು ನಿರಂತರವಾಗಿ ಯಾವ ರಾಜ್ಯದಲ್ಲಿ ಕೂಡ ಇರಲಿಕ್ಕಿಲ್ಲ ಮಣಿಪುರ್ನಲ್ಲಾಗಿದ್ದು ಇಡೀ ಒಂದು ನ್ಯಾಷನಲ್ ಲೆವೆಲ್ ಇನ್ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಯಿತು ಚರ್ಚೆ ಆಯಿತು ಇಲ್ಲಿ ನಿರಂತರ ಆಗ್ತಾ ಇದೆ ಯಾರು ಕೂಡ ಮಾತಾಡೋದಕ್ಕೆ ಸಿದ್ಧ ಇಲ್ಲ ಯಾವುದೇ ಪ್ಲಾಟ್ಫಾರ್ಮ್ ಪ್ಲಾಟ್ಫಾರ್ಮ್ ಅಂದ್ರೆ ಮೀಡಿಯಾ ಪ್ಲಾಟ್ಫಾರ್ಮ್ ಇರಬಹುದು ಆನಂತರ ಶಾಸಕಾಂಗ ವಿಧಾನಸಭೆಯಲ್ಲಿ ಇರಬಹುದು ಪಾರ್ಲಿಮೆಂಟ್ ನಲ್ಲಿ ಇರಬಹುದು ಯಾರು ಕೂಡ ಇದ್ರ ಬಗ್ಗೆ ಮಾತಾಡೋದಕ್ಕೆ ತಯಾರಿಲ್ಲ ಶಿಕ್ಷೆ ಪ್ರಮಾಣ ಬಿಗ್ ಜೀರೋ ಹಿಂಗಾಗಿ ಈ ತರಹದ ಪ್ರಕರಣಗಳು ಮರುಕಳಿಸ್ತಾ ಇದೆ ಪಾಪ ಇವತ್ತು ಮೂಕ ಬಾಲಕಿ ಆ ಮೂಕ ಬಾಲಕಿಗೆ ಏನು ಗೊತ್ತು ಈ ದೇಶದ ನ್ಯಾಯಾಂಗ ವ್ಯವಸ್ಥೆನೆ ಕ್ಯೂಡ ಮೂಕ ಆಗಿಬಿಟ್ಟಿದೆ ಈ ದೇಶದ ಪೊಲೀಸ್ ಈ ರಾಜ್ಯದ ಪೊಲೀಸ್ ಇಲಾಖೆ ಅಂಗವಿಕಲ ಆಗ್ಬಿಟ್ಟಿದೆ ಈ ರಾಜ್ಯದ ಮಾಧ್ಯಮ ಬುದ್ಧಿಮಾಂದೆ ಆಗಿಬಿಟ್ಟಿದೆ ಪಾಪ ಅವಳಿಗೆ ಹೆಂಗೆ ಗೊತ್ತಾಗಬೇಕು ಈ ರಾಜ್ಯದ ರಾಜಕಾರಣಿಗಳು ಕಿವುಡ್ರು ಇದಾರೆ ಪಾಪ ಕಿವುಡು ಆ ಮೂಕ ಬಾಲಕಿಗೆ ಏನು ಗೊತ್ತಾಗಬೇಕು ರೀ ಆದರೂ ಕೂಡ ನಾನು ಎಲ್ಲ ಜನಸಾಮಾನ್ಯರಿಗೂ ಆಗ್ರಹ ಮಾಡ್ತಾ ಇದ್ದೀನಿ ನನ್ನ ಕೆಲಸ ಬರೀ ವಿಶ್ಲೇಷಣೆ ಮಾಡೋದು ಅಲ್ಲ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಜಸ್ಟಿಸ್ ಫಾರ್ ಸೌಜನ್ಯ ಏನಿದೆ ಅದು ಕೇವಲ ಸೌಜನ್ಯ ತಾಯಿನೇ ಹೇಳಬಿಟ್ಟಿದ್ದಾರೆ ನನ್ನ ಮಗಳನ್ನ ಕಳ್ಕೊಂಡು ಹದಿಮೂರು ವರ್ಷ ಆಯಿತು ಆದರೆ ಆ ರೀತಿ ಬೇರೆ ಹೆಣ್ಮಕ್ಳಿಗೆ ಬರಬಾರ್ದು ಅಂತ ಹೇಳಿ ನಿರಂತರವಾಗಿ ಹೇಳ್ತಾ ಇದ್ದಾಳೆ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರು ಮತ್ತು ನಾವು ಸೌಜನ್ಯ ಹೋರಾಟ ಎಲ್ಲ ಹೋರಾಟಗಾರರು ಕೂಡ ಅದನ್ನೇ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ ಇನ್ನು ಮುಂದೆ ಆಗಬಾರ್ದು ಅಂತ ಹೇಳಿ ಅದಕ್ಕಾಗಿ ಪ್ರತಿಯೊಬ್ಬ ಜನಸಾಮಾನ್ಯರು ಕೂಡ ನಿಮ್ಮಲ್ಲಿಯೂ ಕೂಡ ಶಕ್ತಿ ಇದೆ ಈ ರಾಜ್ಯದ ಹೋಮ್ ಮಿನಿಸ್ಟರ್ಗೆ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮಹಿಳಾ ಆಯೋಗದ ಅಧ್ಯಕ್ಷರಿಗೆ ವುಮೆನ್ ಅಂಡ್ ಚೈಲ್ಡ್ ವೆಲ್ಫೇರ್ ಮಿನಿಸ್ಟರ್ಗಳಿಗೆ ನೀವು ಆಯ್ಕೆ ಮಾಡಿದಂಥ ಶಾಸಕರುಗಳಿಗೆ ಎಂ ಪಿಗಳಿಗೆ ಟ್ಯಾಗ್ ಮಾಡಿ ಒಂದು ಪತ್ರ ಬರೀರಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಮಾತಾಡೋದಕ್ಕೆ ಕಲೀರಿ ಆಗ್ರಹ ಮಾಡಿ ವುಮೆನ್ ಸೇಫ್ಟಿ ಸಲುವಾಗಿ ಹೆಣ್ಣು ಮಕ್ಕಳ ಸೇಫ್ಟಿ ಸಲುವಾಗಿ ಇದೇನು ಯಾರದೋ ಸಲುವಾಗಿ ಅಲ್ಲ ಇನ್ನೊಬ್ಬರ ಸಲುವಾಗಿ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ ನಿಮ್ಮ ಸಲುವಾಗಿ ನಿಮ್ಮ ಕುಟುಂಬ ನಮ್ಮ ಕುಟುಂಬದ ಸಲುವಾಗಿ ನಮ್ಮ ಸ್ವಾರ್ಥದ ಸಲುವಾಗಿನೇ ಮಾಡಲೇಬೇಕಾಗತ್ತೆ ದಯವಿಟ್ಟು ಟ್ಯಾಗ್ ಮಾಡಿ ಬರೀರಿ ಒಂದು ಸೌಜನ್ಯ ಹೆಲ್ಪ್ಲೈನ್ ಬೇಕು ಅಂತ ಹೇಳಿಕೊಂಡು ಒಂದು ಜಾಗೃತಿ ಶುರು ಆಗಲಿ ಜನ ಇನ್ ಮುಂದೆ ನಾವು ಸುಮ್ಮನೆ ಕೂತ್ಕೊಂಡ್ರೆ ಕೇಳೋದಿಲ್ಲ ಅಂತ ಹೇಳಿ ರಾಜಕಾರಣಿಗಳಿಗೂ ಕೂಡ ಬರಲಿ ಪೊಲೀಸ್ ಇಲಾಖೆಗೂ ಬರಲಿ ನ್ಯಾಯಾಂಗ ವ್ಯವಸ್ಥೆಗೂ ಕೂಡ ಬರಲಿ ಅಲ್ಲಿಯವರೆಗೂ ಕೂಡ ದಯವಿಟ್ಟು ಯಾರು ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಹೋಗಬೇಡಿ ಈ ರೀತಿ ಪ್ರಕರಣಗಳು ಮರುಕಳಿಸುವುದು ಬೇಡ ಆ ಸೊಲ್ಯೂಷನ್ ಕೂಡ ನಮ್ಮ ಹತ್ರನೇ ಇದೆ ಸುಮ್ಮನೆ ನಾವು ನೋಡಿ ಇದು ಒಂದು ಕ್ರಿಕೆಟ್ ಮ್ಯಾಚ್ ಅಲ್ಲ ಇವತ್ತು ಅವಳದಾಯ್ತು ನಿನ್ನೆ ಅವಳದಾಯ್ತು ಇವತ್ತು ಇದನ್ನಾಯ್ತು ನೋಡ್ಕೊಂಡು ಏನಾಗುತ್ತೋ ಏನಿಲ್ಲ ಕ್ರಿಕೆಟ್ ಮ್ಯಾಚ್ ಅಲ್ಲ ಇದು ಎಂಟರ್ಟೈನ್ಮೆಂಟ್ ಅಲ್ಲ ಊರಿಗೆ ಬೆಂಕಿ ಹತ್ತದಾಗ ನಾಳೆ ನಮ್ಮ ಮನೆಗೂ ಕೂಡ ಬೆಂಕಿ ಹತ್ತಿ ಹತ್ತುತ್ತೆ ಹೀಗಾಗಿ ನಮ್ಮ ಮನೆಯಲ್ಲಿ ನಾನು ಒಂದು ಬಕೆಟ್ ನೀರು ತಗೊಂಡು ಹೋಗಿ ಆರಿಸೋದಕ್ಕೆ ಹೋಗಲೇಬೇಕು ದಯವಿಟ್ಟು ಟ್ಯಾಗ್ ಮಾಡಿ ಪ್ರತಿಯೊಬ್ಬ ನಿಮ್ಮ ನಿಮ್ಮ ಸಂಬಂಧಪಟ್ಟಂತ ಜನಪ್ರತಿನಿಧಿಗಳಿಗೂ ಕೂಡ ಬರೀರಿ ವುಮೆನ್ ಸೇಫ್ಟಿ ಇಲ್ಲ ಅಂತ ಹೇಳಿದ್ರೆ ನಾವು ಇರಾಕಾಗುದಿಲ್ಲ ಇಲ್ಲ ಅಂದ್ರೆ ಈ ಬರೀ ಭಾಷಣ ಮಾಡ್ಕೊಂತ ಹೋಗ್ತಾರೆ ಬರೀ ಏನೋ ಮೊನ್ನೆ ಮದರ್ಸ್ ಡೇ ಆಯಿತು ಇನ್ನು ವುಮೆನ್ಸ್ ಡೇ ಆಗ್ತದೆ ಇನ್ಯಾವುದೋ ಒಂದು ಡೇ ಆಗ್ತದೆ ಆವಾಗ ಡಿ ಪಿಗೆ ಹಾಕೋದು ಸ್ಟೇಟಸಿಗೆ ಹಾಕೋದು ಒಂದು ಕ್ಯಾ ಮನೆಯಲ್ಲಿ ಹಾಗ ಏನೋ ಕ್ಯಾಲೆಂಡರ್ನಲ್ಲಿ ಹಾಕೋದು ಭಾಷಣ ಕೇಳೋದು ಇಷ್ಟೇ ಆಗುತ್ತೆ ಇದರಿಂದ ಏನು ಪ್ರಯೋಜನ ಆಗೋಲ್ಲ ಜನಜಾಗೃತಿ ಬಹಳ ಮುಖ್ಯ ಈ ಕಾರಣಕ್ಕೋಸ್ಕರ ಇವತ್ತಿನ ಈ ನನ್ನ ಮಾತನ್ನು ಆ ಮುಗ್ಧ ಬಾಲಕಿಗೋಸ್ಕರ ನಾನು ಅರ್ಪಿಸ್ತಾ ಇದ್ದೀನಿ ದಯವಿಟ್ಟು ಎಲ್ಲರೂ ಕೂಡ ಜಸ್ಟಿಸ್ ಫಾರ್ ಸೌಜನ್ಯ ಮತ್ತು ಸೌಜನ್ಯ ಹೆಲ್ಪ್ಲೈನ್ಗೋಸ್ಕರ ಹೆಣ್ಣು ಮಕ್ಕಳ ಸುರಕ್ಷತೆಗೋಸ್ಕರ ಆಗ್ರಹ ಮಾಡೋಣ ನಮಸ್ಕಾರ ಜಸ್ಟಿಸ್